ಏ ಸೋಗ್ಲಾಡಿ, ಸೋಗ್ಲಾಡಿ, ಏನ್ ಮಾಡಕತ್ತೀಯ ಸೋಗ್ಲಾಡಿ?
ನಿಂಗ್ಯಾಕೆ ನಿಂಗ್ಯಾಕೆ ನಾ ಏನಾರ ಮಾಡುವೆ ನಿಂಗ್ಯಾಕೆ? ನಿಂಗ್ಯಾಕೆ ನಿಂಗ್ಯಾಕೆ ಓ ಅತ್ತೆ ನಾ ಏನಾರ ಮಾಡುವೆ ನಿಂಗ್ಯಾಕೆ? ಸುಮ್ಮನೆ ಹೋಗಿ ನಿನ್ ಕೆಲಸ ನೋಡೋಗೆ.
ಏನಂದ್ಯ ಸೋಗ್ಲಾಡಿ?
ನಾ ಏನಾರ ಮಾಡ್ಕೋತಾನಿ, ನಿಂಗ್ಯಾಕ್ ಬೇಕು, ಹೋಗೆ ನಿನ್ ಹಾರೆ ನೋಡೋಗು ಅಂತೇಳಿ ಅನ್ನಕ್ ಬರ್ತೈತೇನ್ರಿ ಅತ್ತಿಯಾರ? ಯಾಕ್ರಿ ಅತ್ತಿಯಾರ ಸುಮ್ಮನೆ ಕುಂತಿದ್ನಿರಿ, ಏನಾರ ಕೆಲಸ ಆಗ್ಬೇಕಿತ್ತೇನ್ರಿ ಅತ್ತಿಯಾರ?
ಅಲ್ಲ ಸೋಗ್ಲಾಡಿ, ಇತ್ತಾಗ ಅಂದಂಗೂ ಇರ್ಬೇಕು ಅನ್ಲಂಗೂ ಇರ್ಬೇಕು, ಹಂಗಂತೀಯನ ನನಗ? ಹಿಂತಾವಕ ಹಿಂತಾವಕ ಮತ್ತೆ ನಾನು ನಿನಗೆ ಸೋಗ್ಲಾಡಿ ಅನ್ನೋದು ಹಂಗ ನಾಟಕ ನೋಡಿಕೆದ ನಾಟಕ.
ಅತ್ತಿಯಾರ ನಾ ಏನಂದೇನ್ರಿ, ಹಂಗ ಅನ್ನಕ್ ಬರ್ತೈತನ್ರಿ ಅತ್ತಿಯಾರ? ಎಷ್ಟಾದ್ರೂ ನನ್ನ ಅತ್ತಿದಿರಿ ಅತ್ತಿಯಾರ ನೀವು, ನಿಮಗ್ ಮರ್ಯಾದೆ ಕೊಡುದು ನನ್ನ ಕರ್ತವ್ಯ ರೀ ಅತ್ತಿಯಾರ, ಕರ್ತವ್ಯ.
ಹೌದಾ ಯವ್ವ, ಭಾಳ ಮರ್ಯಾದೆ ಕೊಡ್ತಿ ನೀ. ಮರ್ಯಾದೆ ಕೊಡುದನ್ನ ನನ್ನಂತೆ ಕಿಟ್ಕೊಂಡು ಅದು ಹೆಚ್ಚಾಗಿ ಮತ್ತೆ ಊರಾನ್ ಮಂದಿಗೆಲ್ಲ ಹಂಚ್ಬೋದು ನೋಡ್ ನಾನು, ಅಷ್ಟು ಮರ್ಯಾದೆ ಕೊಡ್ತೀನಿ ನನಗೆ.
ಅತ್ತಿಯಾರ ಹಂಗ್ಯಾಕಂತೀರಿ? ಕಡಿಮೆ ಆಗೈತನ್ರಿ ಅತ್ತಿಯಾರಿ ಮರ್ಯಾದೆ, ಇನ್ನೂ ಹೆಚ್ಚಿಗೆ ಕೊಡ್ಲೇನ್ರಿ?
ಬೇಡ ಯವ್ವ, ಅದೇ ಹೆಚ್ಚಾಗೈತೆ ಅಂತ ಹೇಳಕತ್ತಿಲ್ಲ ನಾನು. ಸೋಗಲಾಡಿ ಇಂಥ ಸವಿಗೇನು ಕಡಿಮೆ ಇಲ್ಲ. ಹೋಗ ಬಂದ್ ಕುಂತಿಯಲಿ ಸುಮ್ಮನೆ ಎದ್ದು ಹೋಗಲ್ಲಿ, ಬಾಂಡೆ ತಿಕ್ಕೋಗ, ಬಾಂಡೆ ಎಲ್ಲ ಹಂಗೆ ಇಟ್ಟು ಬಂದು ಕುಂತಾಳಿಲಿ.
ಆ ತಳ್ರಿ ಅತ್ತಿಯಾರ, ಹೊಕ್ಕೇನ್ ಅದಕ್ಕೆ ಹಂಗೆ ಮಾಡ್ತೀರ ಮಕ? ಯಾವಾಗಿದ್ರು ಮಕ ಉಬ್ಬಿಸೇ ಬಿಟ್ಟಿರ್ತಾರ ನೋಡ್ ನಮ್ಮ ಅತ್ತಿ. ಹೊರ ಹೇಳುದು ಹೇಳ್ತಾರ, ಅದನ್ನ ಒಂದಿಟ್ಟು ನಕ್ಕೊಂತ ಹೇಳ್ಬಾರ್ದ?
ಏನಾದ ಗೊಣಗಾಕತ್ತಿಲ್ಲ?
ಏನಿಲ್ಲ ಹೇಳ್ರಿ ಅತ್ತಿಯಾರ, ಹೊಂಟೇನ್ ಬಾಂಡೆ ತಿಕ್ಕಾಕ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ.